ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ನೀವು ಯಾರಿಗಾದರೂ ದುಡ್ಡನ್ನು ಕೊಟ್ಟಿರ್ತೀರ, ಸಾಲದ ರೀತಿಯಿಂದಾಗಲಿ ಸಹಾಯದ ರೂಪದಲ್ಲಾಗಲಿ ದುಡ್ಡನ್ನು ಕೊಟ್ಟಿರ್ತೀರ. ಆದರೆ ಆ ದುಡ್ಡು ತಿರುಗಿಸ್ಕೊಡ್ಬೇಕಾದ್ರೆ ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ, ಇನ್ನೊಂದು ತಿಂಗಳು ಬಿಟ್ಟು ಕೊಡ್ತೀನಿ ಸರ್, ಆಗ್ತಾ ಇಲ್ಲ, ಕಷ್ಟ ಇದೆ ಅಂತಾನೆ. ಅಥವಾ ಅವ್ರ ಹತ್ರ ದುಡ್ಡು ಇದ್ರೂ ಕೂಡ ಕೊಡೋಕ್ಕೆ ಮನಸ್ಸಿರಲ್ಲ, ನಮ್ಮನ್ನು ಸತಾಯಿಸ್ತಾ ಇರ್ತಾರೆ. ಈ ರೀತಿಯಿಂದ ಸಮಸ್ಯೆಗಳು ತುಂಬ ಜನಕ್ಕೆ ಕಾಡ್ತಾ ಇರ್ತದೆ ಅಲ್ವಾ? ನನಗೆ ತುಂಬ ಜನ ನಮ್ಮ ಆಫೀಸಿಗೆ ಬಂದು ಕೇಳ್ತಾ ಇರ್ತಾರೆ, ಫೋನ್ ಕರೆ ಮಾಡಿ ಕೂಡ ಕೇಳ್ತಿದ್ದಾರೆ, ಗುರುಗಳೇ ತುಂಬ ಜನಕ್ಕೆ ನಾವು ದುಡ್ಡನ್ನು ಕೊಟ್ಟಿದ್ದೀವಿ, ಅವ್ರು ಕೊಡೋಕ್ಕೆ ನಮಗೆ ಮನಸ್ಸೇ ಮಾಡ್ತಾ ಇಲ್ಲ, ದುಡ್ಡು ಇದ್ರೂ ಕೂಡ ಕೊಡ್ತಾ ಇಲ್ಲ, ಚೆನ್ನಾಗೇ ಇದ್ದಾರೆ ಅವರು, ನಾವು ಕೊಟ್ಟಿರೋದು ಅಲ್ಪ ಸ್ವಲ್ಪ 10,000 20,000 ಅಷ್ಟು ಕೊಡೋಕ್ಕೂ ಕೂಡ ನಮ್ಮನ್ನು ತುಂಬ ಸತಾಯಿಸ್ತಿದ್ದಾರೆ ಗುರುಗಳೇ, ಅದಕ್ಕೇನಾದರೂ ಒಂದು ಒಳ್ಳೆ ಮಾರ್ಗವನ್ನು ಇದ್ದರೆ ಹೇಳಿ ಅಂತ ಹೇಳಿದರು. ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋಗಾಗಿ ನಿಮಗೆ ಡೈರೆಕ್ಟಾಗಿ ಮುಂದಿನ ವಿಡಿಯೋ ನಿಮಗೆ ಬರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಶುಕ್ರವಾರದ ದಿನ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬಿಳಿ ಸಾಸಿವೆ, ಪಚ್ಚಕರ್ಪೂರ, ಒಂದು ಬಿಳಿ ಹಾಳೆ, 5 ಇಂಚಿಗೆ 5 ಇಂಚ್ ಇರ್ತಕ್ಕಂಥ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಹೋಗಿ, ಕಪ್ಪು ಕಾಟನ್ ದಾರವನ್ನು ತಗೊಂಡೋಗಿ ಅಮ್ಮನವರ ಹತ್ರ ಪ್ರಾರ್ಥನೆಯನ್ನು ಮಾಡಿ, ತಾಯಿ ಭಗವತಿ, ಇಂಥ ವ್ಯಕ್ತಿ ನನಗೆ ಇಷ್ಟು ದುಡ್ಡನ್ನು ಕೊಡಬೇಕಾಗಿದೆ, ಅದಕ್ಕೋಸ್ಕರ ನಿನ್ನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ದುಡ್ಡನ್ನು ಮರಳಿಸ್ತಕ್ಕಂಥ ದಿನ ಬರಲಿ, ಆದಷ್ಟು ಬೇಗ ಅವ್ರು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಅರ್ಚನೆ ಪೂಜೆಯನ್ನು ನೆರವೇರಿಸಿ ಆ ಸನ್ನಿಧಾನದಲ್ಲಿ ಕುಳಿತುಕೊಂಡು 5 ಇಂಚಿಗೆ 5 ಇಂಚು ಪೇಪರಲ್ಲಿ ಕೆಂಪು ಇಂಕಿನಿಂದ ಬರಿಬೇಕೇನಂತ, ಈ ವ್ಯಕ್ತಿ ನನಗೆ ಅಂದರೆ ನಿಮ್ಮ ಹೆಸರು ಬರೆದು ಇಷ್ಟು ದಿನಗಳಿಂದ, ಇಷ್ಟು ತಿಂಗಳಿಂದ, ಇಷ್ಟು ವರ್ಷಗಳಿಂದ ದುಡ್ಡನ್ನು ತೆಗೆದುಕೊಂಡಿದ್ದರು, ಅವರು ಮರಳಿಸಿ ಕೊಡ್ತೀನಿ ಅಂತ ಹೇಳಿದರು, ಆದರೆ ಇಷ್ಟು ದಿನ ಆದರೂ ಕೊಡ್ತಾ ಇಲ್ಲ, ಆದಷ್ಟು ಬೇಗ ಆ ದುಡ್ಡು ನನಗೆ ಕೈಗೆ ಬಂದು ಸೇರಲಿ, ಅವರು ಕೊಡ್ತಕ್ಕಂಥ ದಿನಮಾನಗಳು ಬೇಗ ಬರಲಿ, ಅವ್ರು ಕೊಡ್ತಕ್ಕಂಥ ಮನಸ್ಸು ಬರಲಿ ತಾಯಿ ಭಗವತಿ ಅಂತ ಕೇಳ್ಕೊಂಡು ನನ್ನ ತಾಯಿಯಾದ ತಾಯಿ ಹೆಸರು ಬರೀರಿ, ನಿಮ್ಮ ತಾಯಿ ಹೆಸರು, ನಂತರ ನಿಮ್ಮ ತಂದೆ ಹೆಸರು ಬರೀರಿ, ನಿಮ್ಮ ಕುಲದೇವರ ಹೆಸರು ಬರೀರಿ, ನಿಮ್ಮ ಇಷ್ಟ ದೇವರ ಹೆಸರು ಬರೀರಿ, ತದನಂತರ ಗ್ರಾಮ ದೇವತೆ ಹೆಸರು ಬರೀರಿ, ನೀವು ಯಾವ ದೇವರ ಹತ್ರ ಹೋಗಿರ್ತೀರೋ ಆ ದೇವರ ಹೆಸರು ಬರೀರಿ. ಬರೆದಾದಮೇಲೆ ಈ ಪ್ರಾರ್ಥನೆಯನ್ನು ನಿಮಗೆ ಕೇಳಿಕೊಳ್ಳುತ್ತಿದ್ದೇನೆ, ಈ ಒಂದು ನನ್ನ ಪ್ರಾರ್ಥನೆಯನ್ನು ಈಡೇರಿಸಿ ನನ್ನನ್ನು ಸತ್ಕರಿಸಿ, ಆದಷ್ಟು ಬೇಗ ಅವರು ಹಣವನ್ನು ಮರಳಿಸಿಕೊಡಲೆಂದು ನಿಮ್ಮ ಹತ್ರ ವಿನಂತಿಯನ್ನು ಮಾಡುತ್ತಿದ್ದೇನೆ, ಬೇಡಿಕೊಳ್ಳುತ್ತಿದ್ದೇನೆ. ಇಂತಿ ನಿಮ್ಮ ಮಗ ಅಂತ ನಿಮ್ಮ ಹೆಸರು ಕೆಳಗಡೆ ಬರೀಬೇಕು. ಬರೆದಾದಮೇಲೆ ಆ ಸೀಟನ್ನು, ಆ ಪೇಪರ್ ಏನು ಕಟ್ ಮಾಡಿರ್ತೀರೋ ಆ ಪೇಪರನ್ನು 5 ಇಂಚಿಗೆ 5 ಇಂಚ್ ಅಂತ ಅಂದ್ಕೊಳ್ಳಿ, ದೊಡ್ಡದಿದೆ A4 size, ಚಿಕ್ಕದಾಗಿರ್ತಕ್ಕಂಥ ಪೇಪರನ್ನು ಈ ರೀತಿಯಾಗಿ ಬರೆದಿರ್ತೀರ. ಅದನ್ನು ಒಳಗಡೆ ಮುಚ್ಕೋಬೇಕು. ಹಿಂಗೆ ಒಂದು ಬಾರಿ ನೋಡ್ಕೊಳ್ಳಿ, 2 ಬಾರಿ ನಿಮ್ಮ ಕಡೆನೇ ಮುಚ್ಚಬೇಕು, 3 ಬಾರಿ, 4 ಬಾರಿ, 5 ಬಾರಿ, 6 ಬಾರಿ ಮಡಚಬೇಕು. ಮಡಚಾದ್ಮೇಲೆ ಏನು ಕಪ್ಪು ಕಲರ್ ದಾರ ತಗೊಂಡೋಗಿರ್ತೀರೋ ಆ ದಾರವನ್ನು 9 ಬಾರಿ ಸುತ್ತಬೇಕು. ಸುತ್ತಿ 3 ಗಂಟು ಕಟ್ಟಬೇಕು. ಗಂಟು ಕಟ್ಟು ಹಾಕಿದ ಮೇಲೆ ಒಂದು ಮಣ್ಣಿನ ಹಣತೆ ತೊಗೊಂಡೋಗಿರ್ಬೇಕು, ಆ ಹಣತೆಯಲ್ಲಿ ಇಡಬೇಕು. ಇಟ್ಟು ಪಚ್ಚಕರ್ಪೂರ ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಕರ್ಪೂರ ದೇವತೆ, ಆದಷ್ಟು ಬೇಗ ಇಂಥ ವ್ಯಕ್ತಿ ನನಗೆ ದುಡ್ಡು ಕೊಡುವ ಹಾಗೆ ಮಾಡಿ ನನ್ನನ್ನು ಪ್ರಾರ್ಥನೆಯನ್ನು ಆದಷ್ಟು ಬೇಗ ಈಡೇರುವಂತೆ ನನ್ನನ್ನು ಆಶೀರ್ವದಿಸಿ ಅಂತ ಹೇಳಿಬಿಟ್ಟು ಆ ಕರ್ಪೂರ ಅದರಲ್ಲಿ ಹಾಕಿ ಅಂಟಿಸ್ಬೇಕು. ದೇವಾಲಯದಲ್ಲೇ ಕುಳಿತುಕೊಂಡು ಅಂಟಿಸಿ ಬಿಳಿ ಸಾಸಿವೆಯನ್ನು ಒಂದೊಂದು ಕಾಳಾಗಿ ಹಾಕ್ತಾ ಇರಬೇಕು, ಮತ್ತು ಕರ್ಪೂರವನ್ನು ಹಾಕ್ತಾ ಇರಬೇಕು. ಆ ದೀಪ ಏನು ಅಂಟಿಸಿರ್ತೀರೋ ಅದನ್ನು ಆರದೆ ಇರಾಗೆ ನೋಡ್ಕೊತಾ ಇರಬೇಕು. ಕರ್ಪೂರನ ಹಾಕಬೇಕು, ಒಂದೊಂದು ಕಾಳು ಬಿಳಿ ಸಾಸಿವೆಯನ್ನು ಹಾಕ್ತಾ ಇರಬೇಕು. ಅದ್ರ ಜೊತೆಗೆ ಒಂದು ಕಡ್ಡಿಯನ್ನು ತಗೊಂಡು ಕೆದರ್ತಾ ಇರಬೇಕು ಅದನ್ನು. ಯಾಕಂದರೆ ಕೆಳಗಡೆ ನೀವೇನು ಹಾಕಿರ್ತೀರ ಪೇಪರು ಕ್ಲೀನಾಗಿ ಸುಡಬೇಕು, ಅದು ಕ್ಲೀನಾಗಿ ಸುಡಬೇಕು. ಸುಟ್ಟಾದ ನಂತರ ಎಲ್ಲ ದಹಿಸಿದ ನಂತರ ಆ ಸುಟ್ಟ ಮೇಲೆ ತಣ್ಣಗಾಗೋವರೆಗೂ ಅದನ್ನು ಬಿಡಬೇಕು. ತಣ್ಣಗಾದ ಮೇಲೆ ಒಂದು ವಿಳೆದೆಲೆಯಲ್ಲಿ ಅದನ್ನು ಹಾಕ್ಕೊಂಡು ಪೇಪರಲ್ಲಿ ಕಟ್ಟಿ ಯಾವ ವ್ಯಕ್ತಿ ನಿಮಗೆ ದುಡ್ಡು ಕೊಡಬೇಕಲ್ಲ ಆ ವ್ಯಕ್ತಿಯ ಮನೆಯ ಬಾಗಿಲು ಒಳಗೆ ಅದನ್ನು ಎರಚಬೇಕು. ಒಂದೇ ಭಾಗದಲ್ಲಿ ಹಾಕ್ಬಾರ್ದು, ಎರಚಬೇಕು. ಎರಚಿ ನೀವು ದುಡ್ಡನ್ನು ಕೇಳಬೇಕು ಅವ್ರಿಗೆ. ಅವರು ಆದಷ್ಟು ಬೇಗ ಕೊಡ್ತೀನಿ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಆ ಎರಚಿದಂತಹ ಬೂದಿಯ ಮೇಲೆ ಅವರೇನು ಕಾಲಿಟ್ಟರೆ ಆದಷ್ಟು ಬೇಗ ನಿಮಗೆ ಹಣವನ್ನು ಮರಳಿಸಿ ಕೊಡ್ತಾರೆ. ಈ ಒಂದು ಮಾರ್ಗವನ್ನು ಅಮ್ಮನವರ ಸನ್ನಿಧಾನದಲ್ಲಿ ಶುಕ್ರವಾರ ರಾಹುಕಾಲದಲ್ಲಿ ಮಾಡಬೇಕಾಗತ್ತೆ. ಈ ಒಂದು ವಿಚಾರವನ್ನು ಇಷ್ಟ ಆದರೆ ಮಾಹಿತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ, ಶುಭಮಸ್ತು. ನಮಸ್ಕಾರ.